ಅವ್ರಿಗೇನೋ ಜನಕ್ಕೆ ಗೊತ್ತು, ಬಸವರಾಜ್ ಗೊತ್ತೋ ಗೊತ್ತಿಲ್ವೋ, ಆ ಪಾರ್ಲಿಮೆಂಟ್ ಎಲೆಕ್ಷನ್ ನಾನು ಕೆಲಸ ಮಾಡಿದ ಜನ ನೋಡೋರೆ, ನಾನು ಯಾರು ಕೈ ಕಾಲು ಕಟ್ಟಿ ರಾಜಿ ಮಾಡಿದ್ದೆ ಅಂತ ಅವ್ರಿಗೆ ಗೊತ್ತು. ಅವರೆಲ್ಲ ಸುಮ್ಮನೆ ಬಿಡ್ತಾರೆ ಅಂತ ತಿಳ್ಕೊಂಡಿದ್ದೀರ. ನಾನು ಆ ಕೃತ್ಯಕ್ಕೆ ಹೋಗಲ್ಲ, ಬಟ್ ಜನ ಅಷ್ಟು ರೋಷದಲ್ಲಿಲ್ಲ. ಹೇಳ್ರಿ ಅವ್ರಿಗೆ, ಆ ಪಾಪ ಮಾಡಕ್ಕೆ ಹೋಗ್ಬೇಡಪ್ಪ, ಗೌರವವಾಗಿ ರಿಟೈರ್ ಆಗಿದೆ, ಸುಮ್ಮನೆ ಬಿಡು ಅಂತೇಳಿ. ಹಾಂ,
ಅಷ್ಟೊಂದು ಸಿಟ್ಟು ಯಾಕೆ ಸರ್ ನಿಮ್ಮ ಮೇಲೆ?
ಮೇರೆ ಕಪಡೆ ಸೆ ತುಮಾರ ಕಪಡೆ ನೋಡ್ರಿ, ಅವ್ರ ಇಡೀ ಜೀವನದಲ್ಲಿ ಎಲ್ಲ ಎಮ್ ಎಲ್ ಎಗಳು ನಮ್ಮ ಸಮಾಜದವರು ಅವರ ಆದೇಶ ಪಾಲನೆ ಮಾಡಬೇಕು ಅಂತ ನಿರೀಕ್ಷೆ ಮಾಡಿದರು. ನಾನು ಮಿನಿಸ್ಟರ್ ಆದಾಗ ಇಂಡಿಪೆಂಡೆಂಟಾಗಿ ಬಿಹೇವ್ ಮಾಡಿದೆ. ನಾನು ಹೋಗಿ ಅವ್ರ ಹತ್ರ ಯಾವ ಸರ್ಮನ್ಸು ಕಮ್ಯಾಂಡು ತಗೋಣ ಸ್ಟೇಜ್ಗೆ ಹೋಗಲಿಲ್ಲ. ಅಲ್ಲಿಂದ ನೋವು ಸ್ಟಾರ್ಟ್ ಆಯಿತು. ಇನ್ನೊಂದು ಇವತ್ತು ನಿಮ್ಗೆ ಹೇಳ್ಬಿಡ್ತೀನಿ, ಬೇಕಾದಲ್ಲಿ ನಾನು ಹೇಳ್ತೀನಿ, ನ್ಯಾಷನಲ್ ಹೈವೇ ಬೈಪಾಸ್ ನಾನು ಒಂದು ಮೀಟಿಂಗಲ್ಲಿ ಕೇಳಿದೆ, ಎಂದು ಮಲ್ಸಂದ್ರದಿಂದ ಅಥವಾ ಹೆಗ್ಗೆರೆಯಿಂದ ಹೈವೇ ಮಾಡಬೇಕಾಗಿತ್ತಪ್ಪ, ಏನು ಮಾಡ್ತಿದ್ದೀರಿ, ನಾವು ಟ್ರಾಫಿಕಲ್ಲಿ ಸಿಗಾಕೊಂಡು ಸಾಯ್ತಿದ್ದೀವಿ. ಅವಾಗಿನ್ನೂ ರಿಂಗ್ ರೋಡು ಕ್ಲಿಯರ್ ಆಗಿರಲಿಲ್ಲ ನಾನು ಮಿನಿಸ್ಟರ್ ಆಗಿದ್ದಾಗ. ಅವರೇನೋ ಹೇಳ್ತಿದ್ರು, ಇವ್ರ ಮಧ್ಯೆ ಪ್ರವೇಶ ಮಾಡಿ ಅದು ಹಂಗಲ್ಲ ರೀ, ಚೇಳೂರು ಬೆಳ್ಳಾವಿ ಮೇಲೆ ಮಲ್ಸಂದ್ರಕ್ಕೆ ಬಂದು ಮಲ್ಸಂದ್ರದಿಂದ ಬೆಂಗಳೂರು ಕಡೆ ಹೋಗ್ಬೇಕಾದ ಹೈವೇ ಡೈವರ್ಷನ್ ಹಂಗಾಗಿದೆ. ನಾನು ಟೀಕೆ ಮಾಡಿದೆ, ಯಾಕ್ರಿ ತರ್ತೀರಿ ಅಲ್ಲಿರೋ ಲಾರಿನೆಲ್ಲ ಈ ರೋಡ್ಗೆ, ಶಿವಮೊಗ್ಗ ರೋಡಿಗೆ ತರಬೇಕಾ, ಹೋಗೋ ರೋಡ್ಗಳೆಲ್ಲ ಸೀದಾ ಹೋಗ್ತವೆ, ದಾಬಸ್ಪೇಟೆಗೆ ಲಿಂಕ್ ಕೊಟ್ಬಿಡ್ಲಿ ಅವ್ರನ್ನ, ಯಾಕೆ ತುಮಕೂರಿಂದ ಈ ಕ ಆ ಕಡೆ ಹೋಗ್ತಿರೋನು ಈ ಕಡೆ ಯಾಕೆ ತಂದು ನಮಗೆ ಸ್ಲಾಗ್ ಮಾಡ್ತೀರಿ, ಟ್ರಾಫಿಕ್ ಜಾಮ್ ಮಾಡ್ತೀರಿ, ಲಾರಿಗಳೆಲ್ಲ ಇಲ್ಲಿ ಬಂದರೆ ಬೈಪಾಸ್ ಮಾಡಿರಿ, ಇನ್ನೇನು ಪ್ರಯೋಜನ ನಮಗೆ ಅಂತೇಳಿ ನಾನು ಸ್ವಲ್ಪ ರೇಗಾಡಿದೆ. ಮಿನಿಸ್ಟ್ರ್ ಇದ್ದೆ, ಮಾತಾಡಿದೆ. ಆವಾಗ ಯಾಕೋ ಬಾಯಿ ತಪ್ಪು ನನಗೆ, ಏನ್ರಿ ನಮ್ಮನ್ನು ಕಂಡ್ರೆ ಇಷ್ಟು ಅಸೂಯೆ ನಿಮಗೆ, ದ್ವೇಷ ಅಂದರು. ಸತ್ವಾಗಂದರು. ನನಗೆ ಕಲ್ಪನೆ ಇಲ್ಲ ಅವತ್ತು. ಆಚೆ ಬಂದು ಯಾರನ್ನೋ ಕೇಳಿದೆ, ಯಾಕಪ್ಪ ಬಸವರಾಜ್ ಪರ್ಸನಲಾಗಿ ತಗೊಂಡ್ಬಿಟ್ರಲ್ಲ ಅಭಿಪ್ರಾಯಗಳನ್ನ ಅಂದೆ. ಅವರಲ್ಲಿ ಯಥೇಚ್ಛ ಜಮೀನು ತಗೋತಾವ್ರೆ, ಅದು ಅಕ್ವೈರ್ ಆಗಬೇಕು, ಅದಕ್ಕೆ ವ್ಯಾಲ್ಯೂ ಆಡ್ ಆಗಬೇಕು, ಅವ್ರ ಸ್ಕೀಮೇ ಅಷ್ಟು, ನೀ ಅಡ್ಡಿ ಮಾಡ್ದಪ್ಪ ಅವ್ರಿಗೆ ಬೇಜಾರಾಯಿತು ಅಂದರು. ಇವತ್ತೂ ನಾನು ಹೇಳ್ತೀನಿ, ನ್ಯಾಷನಲ್ ಹೈವೇ ನಾನು ಬಂದರೆ ಡೈವರ್ಟ್ ಮಾಡಿಸ್ತೀನಿ ಅನ್ನೋದೇ ಅವ್ರ ತಲೆಯಲ್ಲಿದ್ದಿದ್ದು. ಅವ್ರೇನು ಆರಕ್ಕೆ ಮೂರು ಜಮೀನುಗಳು ತಗೊಂಡವ್ರೆ, ಅದಕ್ಕೆ ವ್ಯಾಲ್ಯೂ ಅಡಿಷನ್ ಆಗಬೇಕು, ಅಲ್ಲಿ ನ್ಯಾಷನಲ್ ಹೈವೇ ಪಾಸ್ ಮಾಡಬೇಕು, ಯಾರಿಗಾರು ತೊಂದರೆ ಆಗಲಿ ರಿಯಲ್ ಎಸ್ಟೇಟ್ ದಂಧೆ ಆಗಬೇಕು ಅನ್ನೋದು ಅವ್ರ ತಲೆಗೆ ಹೋಯ್ತು. ನಾನು ಅಡ್ಡಿ ಅಂತ ಭಾವಿಸ್ಕೊಂಡು ಅವತ್ತಿಂದ ಸ್ವಲ್ಪ ಬೇಜಾರಾದರು. ಆದರೆ ಎಂದು ಮುನ್ಸ್ಕೊಳೋಷ್ಟು ಬೇಜಾರಾಗಿಲ್ಲ. ಅಲ್ಲಿಗೆ ಬಿಟ್ಬಿಟ್ಟು ಎಲ್ಲ ಮೀಟಿಂಗ್ ಬಂದವ್ರೆ, ನೀವು ನೋಡಿದ್ದೀರ, ಸುಮಾರು ಕೋವಿಡ್ ಮೀಟಿಂಗ್ ಜೊತೆಲಿ ಮಾಡವ್ರೆ, ಡೆವಲಪ್ಮೆಂಟ್ ಮೀಟಿಂಗೆಲ್ಲ ಮಾಡವ್ರೆ. ಸುಮ್ಮನೆ ಹೇಳಿದ್ರು ಆಫೀಸಿಗೆ ಸೇರಿಸ್ಲಿಲ್ಲ, ಕಾಯಿಸಿರು, ನಮ್ಮ ಆಫೀಸಾಗ ಬಾಗಿಲೇ ಹಾಕಿಲ್ಲ ಸರ್ ಎಂದು. ಮಾಧುಸ್ವಾಮಿ ಮಿನಿಸ್ಟರ್ ಆದಾಗ ಅವ್ರ ಆಫೀಸ್ ಬಾಗಿಲು ಹಾಕೈತೆ ಅಂದರೆ ನಾನು ರಾಜಕೀಯನೇ ಮಾಡಲ್ಲ, ಓಪನ್. ಬೇರೆ ಮಿನಿಸ್ಟರ್ ಹಂಗೆ ಇರಲಿಲ್ಲ ನಾನು, ಕುಲ್ಲ ಕಾಯಿಸ್ಬಿಟ್ರು ಅರ್ಧ ಗಂಟೆ. ಯಾಕಪ್ಪ ಕಾಯಿಸೋಣ, ಅದು ಒಬ್ಬ ಎಂ ಪಿ ಕಾಯಿಸ್ತಾರೆ ಯಾರು ಮಿನಿಸ್ಟರ್ ಆಫೀಸರ್, ಏನೋ ಬಾಯಿಗೆ ಬಂದಂಗೆ ಹೇಳ್ತಾರೆ. ನಾನು ಆಡಿರಲಿಲ್ಲ, ಅಕಸ್ಮಾತ್ ಟಿಕೆಟ್ ಕೊಟ್ರೆ ಯಾಕೆ ಬೇಕು ಇಂಥ ಆಡವೆಲ್ಲ ಆಡ, ಆಮೇಲೆ ಹೋಗಿ ರಾಜ ಆಗಕ್ಕಾಗಲ್ಲ ಅಂತ ಈಗ ಆಡ್ತೀನಿ, ಅವರವೆಲ್ಲ ಆಡ್ತೀನಿ ನಾನು. ಅವರೇ ಓಪನ್ ಹೇಳ್ತಾರಲ್ರಿ, ರಾಜಣ್ಣ ಮಗ ನಾನೇ ಗೆಲ್ಸಿದ್ದು ಅಂತ. ಓಪನ್ ಹೋಗಿ ವೇದಿಕೆಯಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ತಾರಲ್ರಿ ಮಧುಗಿರಿಲಿ, ರಾಜಣ್ಣ ಓಟ್ ಕೊಡುವಂಥ ಪಕ್ಷನ ಇದು.
ನಮ್ಮಿಂದ ನಿರೀಕ್ಷೆ ಮಾಡ್ತಾರ ಸಹಾಯನ?
ಸರ್, ಇದನ್ನೆಲ್ಲ ಹೈಕಮಾಂಡ್ ಗಮನಕ್ಕೆ ತರಲಿಲ್ವಾ ನೀವು?
ಎಲ್ ಸರ್, ಆ ಹುಡುಗ ಲೋಕೇಶ್ ಹತ್ತು ಪೇಜ್ ಬರ್ಕೊಟ್ಟವನು ಸರ್. ಏ ಆ ಕನ್ಸಿಡರ್ ಮಾಡಿದ್ರಿ ಇವರಿಬ್ಬರನ್ನು ಇಟ್ಕೋಬೇಕಾಗಿತ್ತ ಜೊತೆಯಲ್ಲಿ.
ಕನ್ಸಿಡರ್ ಮಾಡಲಿಲ್ಲ ಅಂತಾರೆ ಹೈಕಮಾಂಡ್. ಹೈಕಮಾಂಡ್ ಕನ್ಸಿಡರ್ ಮಾಡಲಿಲ್ಲ.
ನೀವು ನಿಮಗೆ ಗೊತ್ತಲ್ರಿ, ನಿಮ್ಮ ಎದುರಿಗೆ ಸುರೇಶ್ ಗೌಡ್ರು ಹೇಳಿನಲ್ರಿ, ದೇವೇಗೌಡ್ರಿಗೆ ಓಟ್ ಹಾಕ್ದಲೆ ನಾನು ತಪ್ಪು ಮಾಡಿಬಿಟ್ಟೆ, ನಾನು ನಮ್ಮ ಜಾತಿಗೆ ಓಟ್ ಹಾಕೋಬೇಕಾಯ್ತು. ಚುಂಚನಗಿರಿ ಸ್ವಾಮಿಗಳನ್ನ ಪಕ್ಕ ಕುಂಡ್ರಿಸ್ಕೊಂಡು ಹೇಳ್ತಾನೆ, ಸ್ವಾಮಿಗಳಾರು ನಮ್ಗೆ ಎಚ್ಚರಿಕೆ ಎದುರಿಸಿ ಹೇಳ್ಬೇಕಾಗಿತ್ತು. ಇವ್ರನ್ನ ಕಟ್ಕೊಂಡು ನಾವು ರಾಜಕೀಯ ಮಾಡ್ಬೇಕಾ? ನಾನು ಹೇಳೋಕ್ಕಾಗತ್ತಾ ಲಿಂಗಾಯತ್ರಿಗೆ ಓಟ್ ಹಾಕ್ದಲೇನೆ?
ಸುರೇಶ್ ಗೌಡರು ಈಗ ಹೇಳಿದ್ರು ಸರ್, ನಾವು ಸಚಿವರಾಗಿದ್ದಾಗ ಸಪೋರ್ಟ್ ಮಾಡಿದ್ವಿ, ಪಕ್ಷ ಯಾರು ಕೊಟ್ಟೈತೋ ಅವ್ರು ಸಪೋರ್ಟ್ ಮಾಡ್ಬೇಕು ಅನ್ನೋದು.
ಯಾವನ್ ಎಂದ್ ಮಾಡೋನ್ರಿ ನನಗೆ ಸಪೋರ್ಟ್ ಆತ? ಎಂದ್ ಮಾಡೋನ್ರಿ? ಎಂದ್ ತಲೆ ಬಿಸಿ ಮಾಡಿಲ್ರಿ? ಎಂದ್ ಇಶ್ಯೂಸ್ ಮಾಡಿಲ್ಲ ರೀ ಆತ? ಒಂದು ದಿವಸ ನಮ್ಮ ನೆಮ್ಮದಿಯಾಗಿ ಮಿನಿಸ್ಟರ್ಗಿರಿ ಮಾಡಕ್ ಬಿಟ್ಟವ್ರೇನ್ರಿ? ಕೋವಿಡ್ ಹುಲಿ ನಾಯಕರ ಮೇಲೆ ಸುಮ್ ಸುಮ್ಮನೆ ಬಿದ್ದರು. ಎಂದ್ ಮಾಡಿದಾರೆ ಸಪೋರ್ಟ್?
ಸುರೇಶ್ ಗೌಡರು ನಾವು ನೀವು ಮಿನಿಸ್ಟರ್ ಆಗಿದ್ದಾಗ ನಾವು ಸಂಪೂರ್ಣ ಸಪೋರ್ಟ್ ಮಾಡಿದ್ವಿ ಅಂತ ಹೇಳಿ ಇವತ್ತು ಮಠದಲ್ಲಿ ಹೇಳಿದ್ರು.
ಏನ್ ಮಾಡೋರು ಸಪೋರ್ಟು? ಏನಾಗಿದ್ದು ಸುರೇಶ್ ಗೌಡ ಸಪೋರ್ಟ್ ಮಾಡಕ್ ನನಗೆ? ಯಾತಕ್ಕೆ ಕೇಳ ನಾನು ಆತನ ಸಪೋರ್ಟ್? ಮಿನಿಸ್ಟರ್ ಆಗೋದು ಅಡ್ಮಿನಿಸ್ಟ್ರೇಷನ್ಗೆ, ಸ್ವಂತಕ್ಕಲ್ಲ. ಜಿಲ್ಲಾ ಆಡಳಿತ ಮಾಡೋಕೆ ಸುರೇಶ್ ಗೌಡನ ಸಪೋರ್ಟ್ ನನಗೆ ಯಾಕೆ ಬೇಕಾಗಿತ್ತು? ಇನ್ನೊಬ್ರು ಸಪೋರ್ಟ್ ಆಡಳಿತ ಇತ್ತು, ಆಫೀಸರ್ಸ್ ಇತ್ತು, ಗೌರ್ಮೆಂಟ್ ಕೆಲಸ ಮಾಡಿದ್ದು ಬಿಟ್ಟರೆ ಬೇರೆ ಎಲ್ಲ ಮಾಡಿದೀವಿ ಅಂತ ನಾವು ತಿಳ್ಕೊಂಡಿಲ್ಲ. ಸಪೋರ್ಟ್ ಮಾಡೋಂಥ ಸ್ಥಿತಿ ಏನಿತ್ತು ನನಗೆ?